ಅರ್ಪಣೆ ಅಂದ್ರೆ ಪೂರ್ವ ಹಡದ ತಾಯಿ ನೋಡಿ ಒಬ್ಬನ
ನನ್ನ ಭಕ್ತಿ ಅನ್ನೋದನ್ನ ಇಲ್ಲಿ ಸಾರಿ ಸಾರಿ ಹೇಳು.
ಏವಂ ಗುಣ ವಿಶೇಷಣ ವಿಶಿಷ್ಟ.
ಬರ್ರಿ, ಮಾಡ್ಬರ್ರಿ, ಬುದ್ಧ ಮಾಡ್ಬರ್ರಿ, ಮಾಡಿ.
ಈಶ್ವರಃ ಸರ್ವಭೂತಾನಾಂ.
ಯಾರು ತೋಡ್ರಿ ನಿಮ್ದು?
ನಮಃ. ನಮಸ್ತೆ ಅಸ್ತು ಧನ್ವನೆ ಬಾಹುಭ್ಯಾಮುದತೆ ನಮಃ. ಯಾತ.
ಬರ್ರಿ. ಗುರು ಗುರು ಕುಮಾರ
ಪರಬ್ರಹ್ಮಣೇ ನಮಃ.
ಬ್ರಹ್ಮಣೇ ನಮಃ.
ಓಂ ಶ್ರೀ ಆದೇನೋ ಬಸವಣ್ಣ ಪಾವನನಾದೇನೋ ಗುರುವಿಗೆ ಸಮನಾರಿಲ್ಲಂತೆ.
ಮಲ್ಲಿಕಾರ್ಜುನ ದೇವರು ಹೋಗಿ ದೇಶಿಕರಾಗಿ ಇಂದಿನಿಂದ ಶ್ರೀಮಣಿಪ್ರ ಮಲ್ಲಿಕಾರ್ಜುನ ಸ್ವಾಮಿಗಳು, ಗುರು ರೇವಣಸಿದ್ಧ ಸ್ವಾಮಿಗಳು, ತೆಂಗಿನ ಮಠಂತ ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ದೀರ್ಘದಂಡ ನಮಸ್ಕಾರ ಹಾಕ್ತಾರೆ. ಅದ್ರ ಮುಖಾಂತರ ಸುತ್ತಲಿರ್ತಕ್ಕಂಥ ಈ ಕಾರ್ಯಕ್ರಮ ನಡೆಯುವಂತ ಪ್ರಕ್ರಿಯೆ ನಡೀತಾ ಇದೆ. ನೋಡಿಲ್ಲೇ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗ ಶರಣ ಐಕ್ಯ ಅನ್ನುವಂಥ ಶೂನ್ಯ ಪೀಠ 12ನೇ ಶತಮಾನ ಅಲ್ಲಮ ಪರ್ವತದ ಶೂನ್ಯ ಪೀಠ ಹೇಗೆ ಅಲಂಕಾರ ಮಾಡಿದ್ರು, ಇಲ್ಲಿನೂ ಕೂಡ ಈ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಈಗ ಗುರುಗಳವರು ಸಾಷ್ಟಾಂಗ ಗುರುಗಳ ಕೆಳಗಿಳಿದು ಬಂದು ನೀ ಬೇರೆ ಅಲ್ಲ ನಾನು ಬೇರೆ ಯಾಕಂದ್ರೆ ಕುಂದಿರ್ತಾರ, ಜಾಗ ಚೇರ್ ಐತೆ. ಆ ಜಗವನ್ನು ಬಿಟ್ಟು ಪೂಜ್ಯ ಮಲ್ಲಿಕಾರ್ಜುನ ದೇಶಿಕ ಸ್ವಾಮಿಗಳಿಗೆ ಅಧಿಕಾರ ಕೊಡ್ತಾರೆ. ನನ್ನ ಅಧಿಕಾರದ ಸ್ಥಾನಮಾನ ಇರಲಿ ಅಂತ ಆಶಿಸಿ ಈಗ ಪೂಜ್ಯರಾಗಿರುವಂತ ಮೌನಯೋಗಿ ದುದನಿಯ ಮಹಾಸ್ವಾಮಿಗಳವರು ನಿಂಬ ನೀನು ಬೇರೆ ಅಲ್ಲ.
ಅವರಿಗೆ ನಮಸ್ಕಾರ ಮಾಡೋದ್ರ ಮುಖಾಂತರ ಎದ್ದಿಂದ್ರಿ ದೀರ್ಘದ ಹಾಕೋದ್ರ ಮುಖಾಂತರ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದಾರೆ. ಉಳಿಸಿ ಬೆಳೆಸ್ಕೊಂಡು ಹೋಗಿ
ಸ್ವಲ್ಪ ಬುದ್ಧಿ ಸ್ವಲ್ಪ.
ಈ ಕಡೆ ಬರ್ರಿ ಸರ್, ಕುಂದ್ರಕ್ ಜಾಗ ಐತೆ. ಚೇರ್ ಅದಾವ, ಈ ಕಡೆ ಸರಿ ಅವ, ಅವಕಾಶ ಕೊಡು.
ಬುದ್ಧಿ ಸ್ವಲ್ಪ ಕೈ ಇಡು.
ಓಂ ಶ್ರೀ ಗುರು ಷಟ್ಸ್ಥಲ ಪರಬ್ರಹ್ಮಣೇ ನಮಃ.
ಬುದ್ಧಿ ಸ್ವಲ್ಪ ಮಾಲಿ. ಬುದ್ಧಿ ಸ್ವಲ್ಪ ಮಾಲಿ.
ಓಂ ಶ್ರೀ ಗುರು ಷಟ್ಸ್ಥಲ ಪರಬ್ರಹ್ಮಣೇ ನಮಃ.
ಸ್ವಲ್ಪ ಬುದ್ಧಿ ಸ್ವಲ್ಪ.
ಓಂ ಶ್ರೀ ಗುರು ಷಟ್ಸ್ಥಲ ಪರಬ್ರಹ್ಮಣೇ ನಮಃ.
ಸ್ವಲ್ಪ ಸೈಡ್ ಸ್ವಲ್ಪ. ಬುದ್ಧಿ ಸ್ವಲ್ಪ ಒಂಚೂರು ಸ್ವಲ್ಪ ಸೈಡ್. ಬುದ್ಧಿ ಸ್ವಲ್ಪ. ಸ್ವಲ್ಪ.
ನಾವು ಕೂಡ ಜೋರಾದ ಚಪ್ಪಾಳೆ ತಟ್ಟಿ ಸ್ವಾಗತಿಸ್ಬೇಕನ್ನೋ ಮಾತನ್ನು ಹೇಳಿ ಇವರೆಲ್ಲರೂ ನಾವೆಲ್ಲ ಹೋಗಿ ಅವ್ರ ಹತ್ರ ಕೇಳ್ಕೊಂಡಾಗ ಪಟ್ಟಾಧಿಕಾರ ಮಾಡ್ಬೇಕಂತ ನಾವು ಕೇಳ್ಕೊಂಡಾಗ ಸ್ವಾಮೀಜಿ ನೀವು ನಿಂದಿರಿ, ನಾವು ನಿಂದಿರ್ತೇವೆ ಅಂತ ಮಾಡ್ತೇವೆ ಅಂದಾಗ ಆದ್ರೂ ಕೂಡ ಕಡಿಮೆನ ತಾಯಿಗೆ ಆ ಹಿನ್ನೆಲೆ ಇಟ್ಕೊಂಡು ಗುರುಗಳಿಂದ ಆ ಹಣದ
ಸಾಹೇಬ್ರು, ಸಾಹೇಬ್ರು ಸ್ವಲ್ಪ ಸೈಡ್. ಸಾಹೇಬ್ರು, ಸಾಹೇಬ್ರು
ಮುಟ್ಟಿ ನಮಸ್ಕಾರ ಮಾಡುವಂತ ಕ್ಷಿಯಾಗಲಿದ್ದೇವೆ.
ಬುದ್ಧಿ, ಬುದ್ಧಿ ಸ್ವಲ್ಪ.
ಇಲ್ಲಿ ಬಟ್ಟೆ ಕೊಡೋದು ಸಮಾಜದ ಸ್ವಾಮಿ ನೀನು ನನ್ನ ಭಕ್ತಿ ಅನ್ನೋದನ್ನ ಇಲ್ಲಿ ಸಾರಿ ಸಾರಿ ಹೇಳುವಂತ ಅಪರೂಪದ ಕ್ಷಣ.
ನೋಡಪ್ಪ ನಡೆಸ್ಕೊಂಡು ಹೋಗಿದ್ದಾನೆ ಅಂತ ಹೇಳಿ ತನ್ನ ಲೋಕ ಸೇವೆ ಮಾಡಿದಾನೆ.
ನಮ್ಮ ಮನೆಯ ಹಿರಿಮಗನಾಗಿ ನಮಗೆ ಕಾಣಬೇಕಾಗಿದೆ. ನಾವೆಲ್ಲರೂ ಅವರ ಯೋಗಕ್ಷೇಮ ಕೂತುಕೊಂಡು ಪರಮ ಪೂಜ್ಯರ ಆಶೀರ್ವಚನ ಆಗುವವರೆಗೂ.
ಹಾಂ ಸರ್.
ನಾಡಿನ ಪ್ರತಿಷ್ಠಿತ ಮಠವಾಗಿರುವಂಥ ತೆಂಗಿನ ಮಠ, ಟೀಕಿನ ಮಠದ ಇತಿಹಾಸ ಬಹಳ ದೊಡ್ಡದು. ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಆಗಬೇಕಾದ್ರೆ ತೆಂಗಿನ ಮಠದ 4 ಎಕರೆ ಭೂಮಿಯನ್ನು ಕೊಟ್ಟು ಪ್ರಪ್ರಥಮ ಸಂಸ್ಕೃತ ಪಾಠಶಾಲೆ ಮಾಡಿ ಆಮೇಲೆ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಆಗಿದ್ದ ಶ್ರೇಯಸ್ಸು ತೆಂಗಿನ ಮಠಕ್ಕೆ ಸಲ್ತದ, ಟೀಕಿನ ಮಠ ಸಲ್ತದ. ಆ ಮಠದ ಈಗಿನ ಪೂಜ್ಯ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ಪೂಜ್ಯ ಮಲ್ಲಿಕಾರ್ಜುನ ದೇವರಿಗೆ ನಿಂಬಾಳ ಹಾಗೂ ಬೆಂಗಳೂರಿನ ಸಮಾಧಾನ ಆಶ್ರಮದ ಮೌನಿಯೋಗಿ ಜಡೆಯ ಶಾಂತಲಿಂಗ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಈ ಪೂರ್ವದೊಳಗೆ 41 ದಿನದ ಹಿಂದೆ ಅವರಿಗೆ ಚಿನ್ಮಯ ಅನುಗ್ರಹ ಅಂದ್ರೆ ಪ್ರಸಾದಿ ಸ್ಥಳವನ್ನು ಕರುಣಿಸಿ ಅವರಿಗೆ ಶ್ರೀ ಮಲ್ಲಿಕಾರ್ಜುನ ದೇಶಿಕರಣ್ಯರನ್ನಾಗಿ ಮಾಡಿ ಅಖಂಡ 41 ದಿನ ಮೌನ ಅನುಷ್ಠಾನ ಮಾಡಿ ತದನಂತರ ಇವತ್ತು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪುಣ್ಯಾರಾಧನೆಯ ಶುಭ ಪ್ರಸಂಗದೊಳಗೆ ಅವರ ಅಮೃತ ಹಸ್ತದಿಂದ ಷಟ್ಸ್ಥಲ ಬ್ರಹ್ಮೋಪದೇಶವನ್ನ ಜಡೆಯ ಹಾಗೂ ನಿಂಬಾಳದ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಮೌನಯೋಗಿ ಪೂಜ್ಯರಾಗಿರುವಂಥ ಶಾಂತಲಿಂಗ ಮಹಾಸ್ವಾಮಿಗಳವರಿಂದ ಅಮೃತ ಹಸ್ತದಿಂದ ಅವರಿಗೆ ಷಟ್ಸ್ಥಲ ಬ್ರಹ್ಮೋಪದೇಶವಾಗಿ ಆ ಕಾರ್ಯಕ್ರಮದೊಳಗೆ ನಾಡಿನ ಪ್ರತಿಷ್ಠಿತ ಮಠಗಳಾಗಿರುವಂಥ ಹೊಳಿ ಹುಚ್ಚೇಶ್ವರ ಮಹಾಸ್ವಾಮಿಗಳು, ಅಮೀನಗಡದ ಪ್ರಭುರಾಜೇಂದ್ರ ಸ್ವಾಮಿಗಳು, ಹುಬ್ಬಳ್ಳಿಯ ರುದ್ರಾಕ್ಷಿ ಮಠ, ಎರಡೆತ್ತಿನ ಮಠ, ಹಲವಾರು ಜನ ಸ್ವಾಮಿಗಳು ಇವತ್ತ ಅವರ ಸಮ್ಮುಖದೊಳಗೆ ಆ ಪೂಜ್ಯ ಮಲ್ಲಿಕಾರ್ಜುನ ಪೂಜ್ಯ ಶ್ರೀಮಣಿಪ್ರ ಮಲ್ಲಿಕಾರ್ಜುನ ಸ್ವಾಮಿಗಳು, ಗುರು ರೇವಣಸಿದ್ಧ ಸ್ವಾಮಿ ತೆಂಗಿನ ಮಠ, ಟೀಕಿನ ಮಠ ಅಂತೇಳಿ ನಾವು ವಿಧಾನದೊಂದಿಗೆ ಬೆಳಗಿನ ಜಾವ 4 ಗಂಟೆಗೆ ಅವೆಲ್ಲ ವಿಧಿವಿಧಾನ ಮುಗಿಸಿ ಸಂಕ್ಷಿಪ್ತವಾಗಿ ಶ್ರೀಮಠದಾಗ ಸಿಂಹಾಸನವನ್ನು ಮಾಡಿ ತದನಂತರ ನಮ್ಮ ಮಠಗಳು 12ನೇ ಶತಮಾನದ ಅಲ್ಲಮ ಪ್ರಭುಗಳಿಂದ ಬಂದಿರತಕ್ಕಂಥ ಶೂನ್ಯ ಪೀಠದ ಪರಂಪರೆ ಇರೋದ್ರಿಂದ ಈ ಪರಂಪರೆಯನ್ನು ಮುಂದುವರಿಸಬೇಕು, ನಡೆಸಿಕೊಂಡು ಹೋಗಬೇಕೆನ್ನುವಂಥ ಮಹಾ ಉದ್ದೇಶದಿಂದ ಈ ಪಟ್ಟಾಧಿಕಾರವನ್ನು ಬಹಳ ವಿಜೃಂಭಣೆಯಿಂದ BVV ಸಂಘದ ಕಾರ್ಯಾಧ್ಯಕ್ಷರಾದ ವೀರಣ್ಣ ಚರಂತಿ ಮಠರು ಹಾಗೂ GN ಪಾಟೀಲ್ರು, ನೂರಾರು ಸಮಿತಿಗಳು ಅಕ್ಕನ ಒಳಗ ಜಾತಿ ಮತ ಪಂಥ ಇಲ್ಲಾರದ ಪಕ್ಷಾತೀತವಾಗಿ ನ ಭೂತೋ ನ ಭವಿಷ್ಯತ್ ಅನ್ನುವಾಗೆ ಈಗ ಸಿಂಹಾಸನವನ್ನು.